ಇವತ್ತು ಬಹಳ ಸಂತೋಷದ ದಿನ. ಇವತ್ತು ನಮ್ಮ ಬೆಂಗಳೂರು ಕೇಂದ್ರದ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರು ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ತಾವು ನೋಡ್ತಾ ಇದ್ದೀರಾ, ಸಹಸ್ರಾರು ಜನ ಮೂಲೆ ಮೂಲೆಯಿಂದ ಬಂದಿರೋ ಇವರ ಅಭಿಮಾನಿಗಳು ಅವರ ಆಶೀರ್ವಾದ ಮಾಡಿ ಬಂದಿದ್ದಾರೆ. ಈ ಬಾರಿ ಮನ್ಸೂರ್ ಅಲಿ ಖಾನ್ ಅವರು ಕೇಂದ್ರ ಬೆಂಗಳೂರಿಗಿಂತ ಗೆಲ್ಲೇ ಗೆಲ್ತಾರೆ.
ಸರ್, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ.
ಅದು ಮೈತ್ರಿ ಜೆ ಡಿ ಎಸ್ ಏನು ಲೆಕ್ಕಕ್ಕಿಲ್ಲ ಬಿಡ್ರಿ. ಅದು ಜೆ ಡಿ ಎಸ್ ಆದರೂ ಇಲ್ಲಿ ಬೆಂಗಳೂರಲ್ಲಿ ಆ ಥರ ಏನಿಲ್ಲ. ಅದು B J P P C ಮೋಹನವರು ಕಳೆದ ಹದಿನೈದು ವರ್ಷದಿಂದ ಅವ್ರು ಏನು ಕೆಲಸ ಮಾಡಿಲ್ಲ. ಬರ್ ಗೆಲ್ತಾರೆ, ಮತ್ತೆ ಬರೋ ಐದು ವರ್ಷ ಒಂದ್ಸಲಿ ಬರ್ತಾರೆ, ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ. ಇವರು ಮನ್ಸೂರ್ ಅಲಿ ಖಾನ್ ಒಬ್ಬ ವಿದ್ಯಾವಂತ, ಒಬ್ಬ ಗುಣವಂತ, ಒಬ್ಬ ಸಮಾಜ ಸೇವಕ, ಬಹಳ ವೆಲ್ ಎಜುಕೇಟೆಡ್. ಇವರೇನೇ ಬಹಳಷ್ಟು ಸ್ಕೂಲ್ಗಳಿದ್ದಾರೆ. ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಓನರು, ಬಹಳಷ್ಟು ಸ್ಕೂಲ್ಗಳಿಂದ ಎಜುಕೇಷನ್ ಆಗಿ ಮಕ್ಕಳು ಬೆಳೀತಾ ಇದ್ದಾರೆ, ಓದ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಅವರು ಗೆದ್ದು ಬಂದರೆ ಬಹಳಷ್ಟು ಒಳ್ಳೆ ಒಳ್ಳೆ ಸ್ಕೂಲ್ಗಳು, ಒಳ್ಳೆ ಡೆವಲಪ್ಮೆಂಟ್ ಕೆಲಸಗಳ ಈ ಕೇಂದ್ರದಲ್ಲಿ ಆಗುತ್ತೆ, ಬೆಂಗಳೂರು ಕೇಂದ್ರದಲ್ಲಿ.
ಜನಪ್ರಿಯ ಸಚಿವರು ರಿಜ್ವಾನ್ ಅರ್ಷದ್ ಅವರ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ಕಳೆದ ತಾವು ಕೇಳಿಸ್ಕೊಂಡ್ರು ಹಿಂದ್ಗಡೆಯಿಂದ ಹೇಳಿದ್ದಾರೆ ಒಂದು ಲಕ್ಷ ಅಂತ. ನನಗನ್ಸುತ್ತೆ ಕೊನೆಗಳಿಗೆ ಅವರು ಸಹ ಅವರು ಬುದ್ಧಿವಂತರು, ಯಾಕಂದ್ರೆ ಅವರು ಕಾಂಗ್ರೆಸ್ ಇದ್ದಾರೆ, ಒಬ್ಬ ಹಿರಿಯ ನಾಯಕರು, ಮುತ್ಸದ್ದಿ ನಾಯಕರು. ಬಹುಶಃ ಅವ್ರಿಗೆ ಇವತ್ತಿನ ವಾತಾವರಣ, ಇವತ್ತು ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ, ನಮ್ಮ ಏನು ಹಿಂದೂ ಮುಸ್ಲಿಂ ಸಿಖ್ ಇಸಾಮ್ ಎಲ್ಲ ಒಂದಾಗಿ ಒಗ್ಗಟ್ಟಾಗಿರ್ಬೇಕು ಅನ್ನುವ ಒಂದು ಸಹಬಾಳ್ವ ಸಹಬಾಳ್ವತ ಅದೆಲ್ಲ ಇರು ಉಳಿಬೇಕಂದ್ರೆ, ಅದೆಲ್ಲ ನಾವು ಒಂದು ಜೊತೆಗೆ ಇರ್ಬೇಕಂದ್ರೆ ಇವತ್ತು ನಾವು ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಮುಖ್ಯ. ಅವ್ರಿಗೂ ಬಹಳ ತಿಳಿದಿದೆ. ಹಾಗಾಗಿ ಅವರು ಕೂಡ ಕನೆಕ್ಷನ್ ನಮಗೆ ಬರ್ಬೋದು, ಬಂದು ನಮಗೆ ಮನ್ಸೂರ್ ಅಲಿ ಖಾನ್ ಕೆಲಸ ಮಾಡ್ತಾರೆ ಅಂತ ಅನಿಸ್ತಾ ಅನುಭವ ಹೇಳಿಸ್ತದೆ, ಅನುಭವಿಸೋದು.
ನಮ್ಮ ಪರಿಚಯ.
ಇವಾಗ ಹದಿನೈದು ಹದಿನೈದು ವರ್ಷ ನಮ್ಮ B J P M P ಅವರು ಮೂರು ಸಲ ಜಯ ಬಾರಿಸಿದ್ದಾರೆ. ಈ ಚ ಎಂಟು ಕ್ಷೇತ್ರದಲ್ಲಿ ಒಂದು ಸಲಿನೂ ಎಂ ಪಿ ಕಡೆಯಿಂದ ಯಾವುದು ಅನುದಾನ ಬಂದಿಲ್ಲ, ಯಾವುದು ಕೆಲಸನೂ ಮಾಡಿಲ್ಲ, ಇದುವರೆಗೂ ಯಾವುದು ಕಾರ್ಯಕ್ರಮನೂ ಮಾಡಿಲ್ಲ. ಬೇರೆ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಮತ್ತೆ ಹೋಗ್ಬಿಡ್ತಾರೆ. ಈ ಟೈಮು ಮನ್ಸೂರ್ ಅಲಿ ಖಾನ್ದು ಒಂಥರ ಝೂಮ್ ಥರ ಐತೆ. ಎಜುಕೇಟೆಡ್ ಇದ್ದಾರೆ, ಇನ್ನೊಂದು ಸ್ಕೂಲ್ ನಡೆಸ್ತಾ ಇದ್ದವರು. ಅವ್ರಿಗೆ ರಾಜಕೀಯ ಬಂದು ಹೊಸದಲ್ಲ. ಅವ್ರ ತಂದೆ ಪಾರ್ಲಿಮೆಂಟಲ್ಲಿ ಸಭಾನಾಯಕರಾಗಿದ್ದರು ರೆಹಮಾನ್ ಖಾನ್ ಸರ್. ಇನ್ನೊಂದೇನಂದ್ರೆ ಈ ಸಮಯದಲ್ಲಿ ಅವ್ರಿಗೆ ಈ ವೇವ್ ನೋಡಿದ್ರೆ ಸ್ವಲ್ಪ ಜನ ನಮ್ಮ ಹಿಂದೂಗಳೇ ಪಿ ಸಿ ಮೋಹನ್ ಮೇಲೆ ಸ್ವಲ್ಪ ಬೇಜಾರಾಗಿದ್ದಾರೆ. ಕಾರಣ ಏನಂದ್ರೆ ಯಾವುದಕ್ಕೂ ಬಂದು ನೋಡ್ತಾ ಇಲ್ಲ, ಯಾರು ಬಂದು ಕೇಳಲ್ಲ. ಇವಾಗ ಒಂದು ವಾರ್ಡಲ್ಲಿ ಯಾವ್ದಾದ್ರು ಒಂದು ಆರ್ ಒ ಪ್ಲಾಂಟ್ ಬೇಕಂದ್ರೆ ಒಂದು ಎಂ ಪಿ ಅನುದಾನ ಬರಬೇಕು. ಯಾವ್ದು ಇದುವರೆಗೂ ನಡೆದಿಲ್ಲ, ಅದಂತೂ ನಿಜ. ನೀವು ಬೇಕಾದ್ರೆ ಎಂಟು ಕ್ಷೇತ್ರದಲ್ಲಿ ಕೇಳ್ಬೋದು, ಎಂಟು ವಲಯದಲ್ಲೂ ಕೇಳ್ಬೋದು. ಅದಕ್ಕೆ ಈ ಸಲ ಮನ್ಸೂರ್ ಅಲಿ ಖಾನ್ಗೆ ಒಂದು ಚಾನ್ಸು, ಈ ಜನಬೆಂಬಲ ನೋಡಿದ್ರೆ ಮನ್ಸೂರ್ ಅಲಿ ಖಾನ್ಗೆ ಒಂದು ಚಾನ್ಸ್ ಕೊಡ್ತಾರಂತ ನಮ್ಗೆ ಎಲ್ಲರಿಗೂ ಒಂದು ಆಶಾವಾಸನೆ ಆಗ್ಬಿಟ್ಟೈತೆ, ಒಂದು ಸಂತೋಷ. ಇಷ್ಟು ಜನ ನೋಡಿ, ಈ ಎಂ ಪಿ ಎಲೆಕ್ಷನ್ ಅಲ್ಲಿ ನಾಮಿನೇಷನ್ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಸಾಮಾನ್ಯವರು ಜನ ಬಂದಿಲ್ಲ, ಅಫಿಷಿಯಲ್ಸು ಬಂದಿದ್ದಾರೆ, ಓದಿರೋರು ಬಂದಿದ್ದಾರೆ, ಓದಿಲ್ದಿರೋರು ಬಂದಿದ್ದಾರೆ. ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಒಂದು ಉದ್ದೇಶದಲ್ಲಿ ಬಂದಿದ್ದಾರೆ. ಈ ಸಲ ಅವ್ರಿಗೆ ಜಯ ಹಾರಿಸ್ಬೇಕು ಅಂತ ಎಲ್ಲ ಕಡೆಯಿಂದ ಬಂದಿರೋ ಜನಗಳು ಮತ್ತೆ ಮತದಾರರು ಮತ್ತೆ ಅವ್ರ ಫಾಲೋವರ್ಸು, ಆಮೇಲೆ ಅವ್ರಿಗೆ ಸಪೋರ್ಟ್ ಮಾಡಿದಿರೋ ಮಿನಿಸ್ಟ್ರುಗಳು, ಸಿದ್ದರಾಮಣ್ಣ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ಸೇರಿ ಎಲ್ಲ ಮಿನಿಸ್ಟ್ರುಗಳು ಒಂದ್ಸಲಿ ಸೆಂಟ್ರಲಲ್ಲಿ ಇದು ಇದಕ್ ಮುಂಚೆ ಜಾಫರ್ ಶರೀಫು ಸೆಂಟ್ರಲ್ನ ಆಳ್ತಾ ಇದ್ರು. ಯಾವಾಗ ಡಿಲಿಮಿಟೇಷನ್ ಆಯ್ತು ಅಂತ ಟೈಮಲ್ಲಿ ಇದು ಬಿಜೆಪಿ ಕೋಟೆ ತರ ಬಂತು. ಇವಾಗ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ. ಜನಕ್ಕೆ ಒಂದೇ ಒಂದು ಮಾತು, ಅವ್ರು ಹದಿನೈದು ವರ್ಷದಿಂದ ನಮ್ಮ ಏರಿಯಾಕ್ಕೆ ಬಂದಿಲ್ಲ. ಮನ್ಸು ಇಟ್ಕೊಂಡು ನೀವು ಒಂದು ಸಲ ಆದ್ರೂ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಬರ್ಬೇಕಂತ ನಮ್ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಮುರುಘಾ ಅಂತ, ನಾಮಿನೇ ನಾಮಿನೇ ನಿರ್ದೇಶಕರಾಗಿದ್ದೀನಿ ಕಾಂಗ್ರೆಸ್ ಅಲ್ಲಿ ನಾಮಿನೇ ನಿರ್ದೇಶಕ.
ಸಲಾ ಅಲೈಕುಮ್, ನಮಸ್ಕಾರ. ನನ್ನ ಹೆಸರು ಸಲ್ಮಾ ಖಾನ್ ಅಂತ. ನಾನು ಎಕ್ಸ್ ಬ್ಯಾಂಗ್ಳೂರ್ ಜಂಕ್ಷನ್ ಮಹಿಳಾ ಈಗ K P C C secretary ಆಗಿದ್ದೀನಿ. ಇವತ್ತಿನ ವಾತಾವರಣ ಎಲ್ಲ ನೋಡ್ತಾ ಇದ್ದೀವಿ. ಎಂ ಪಿ ನಾಮಿನೇಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಮನ್ಸೂರ್ ಖಾನ್ ಅವರು. ನಮ್ಮ ಒಂದು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ಗುರುತಿಸಿ ಅವರನ್ನ ಆ ಒಂದು ಯೂತ್ ಅನ್ನೋ ಇದರಲ್ಲಿ ತೆಲಂಗಾಣದಲ್ಲಿ ಹೋಗಿ ಒಳ್ಳೆ ಎಲೆಕ್ಷನ್ ಮಾಡಿ ನಮ್ಮ ಸೋನಿಯಾ ಗಾಂಧಿ ಮೇಡಮ್, ನಮ್ಮ ಡಿ ಕೆ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬರು, ಜಾರ್ಜ್ ಸಾಹೇಬ್ರು, ಪ್ರತಿಯೊಬ್ಬರು ಲೀಡರ್ಗಳು ಅವರನ್ನ ಗುರುತಿಸಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತು, ಈಗಾಗ್ಲೇ ನಮ್ಮ ಕರ್ನಾಟಕದಲ್ಲಿ ಏನ್ ಪರಿಸ್ಥಿತಿ ಓಡ್ತಾ ಇದೆ ಅಂತ. ಮುಂದೆ ಇದ್ದಂತವ್ರು ಪಿ ಸಿ ಮೋಹನ್ ಅವರು ಇವತ್ತಿನವರೆಗೂ ಇವತ್ತಿನವರೆಗೂ ಒಬ್ಬರಿಗೂ ಯಾರು ಪಿ ಸಿ ಮೋಹನ್ ಅಂತ ಗೊತ್ತಿಲ್ಲ. ಬರೋಬ್ಬರಿಯಾಗಿ ಮೂರ್ ಸಲ ಗೆದ್ದಿದ್ದಾರೆ ಅವರು, ಮೂರ್ ಸಲ ಗೆದ್ದಿದ್ದಾರೆ. ಇವತ್ತವರೆಗೂ ಗೊತ್ತಿದ್ಯಾ? ಯಾರಿಗಾದ್ರೂ ಗೊತ್ತಿದೆ? ನೀವು ನೋಡಿದೀರಾ ಅವ್ರನ್ನ? ಯಾರು ನೋಡಿಲ್ಲ. ಇವತ್ತಿಗೂ ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಒಂದು ಅವಾಜ್ ಕೂಡ ಅವ್ರು ಮಾಡ್ಲಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಹೋಗಿ ನಮ್ಮ ಕರ್ನಾಟಕಕ್ಕೆ ಏನ್ ಬೇಕು, ನಮ್ಮ ಬೆಂಗಳೂರಿಗೆ ಏನ್ ಬೇಕು ಅಂತ ಅವ್ರು ಹೇಳಲಿಲ್ಲ. ಆದ್ರಿಂದ ಇವಾಗ ಬಂದಂತವರು ಮನ್ಸೂರ್ ಅಲಿ ಖಾನ್ ಬಂದ್ಬಿಟ್ಟು ಯೂತ್, ಎಜುಕೇಶನ್ ಮತ್ತೆ ಒಳ್ಳೆ ಸೋಷಿಯಲ್ ವರ್ಕರ್, ಒಳ್ಳೆ ಎಜುಕೇಟೆಡ್ ಮಾಡ್ಕೊಂಡು ಬಂದಿದ್ದಾರೆ. ಆದ್ರಿಂದ ಈ ಸಲ ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಂಡು ಬರ್ತೀವಿ ಅನ್ನೋ ಭರವಸೆ ನಮ್ದು. ಸೆಂಟ್ರಲ್ ಅಲ್ಲಿ ಖಂಡಿತ ತಗೊಳ್ತೀವಿ, ಅದಕ್ಕೆ ಹೋರಾಟಗಳು ಮಾಡ್ತಾ ಇದ್ದೀವಿ. ಈಗಾಗ್ಲೇ ಪಿ ಸಿ ಮೋಹನ್ ಅವರು ಏನು ಮಾಡ್ಲಿಲ್ಲ ಅನ್ನೋದು ಬಿಜೆಪಿ ಅವ್ರಿಗೆ ಗೊತ್ತಿದೆ, ನಿಮ್ಗೆ ಗೊತ್ತು. ಒಂದ್ ವಾರದಿಂದ ಅವ್ರ ಮೇಲೆ ಏನ್ ಹಲ್ಲೆಗಳಾಗ್ತಾ ಇದೆ, ಅವ್ರ ಪಕ್ಷದವರೇ ಅವ್ರ ಮೇಲೆ ಎಷ್ಟು ಜಗಳಗಳು ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ನಿಮ್ಗೆ ಗೊತ್ತಿದೆ ಅಲ್ಲ.
English English. Mansoor Ali Khan sir, thank you.